ಮಗ ಕಿರ್ಚ್ತಾವನಲ್ಲಿ.
ಅವನು ಬಿಡು. ಕ್ಯಾಮ್ರಾ ಆನ್ ಮಾಡ್ರೆ ಮಾತ್ರ ಸೌಂಡೇ ಬರಲ್ಲ ನೋಡಂದು.
ಹಿಂಗೆ ಇಟ್ಬಿಡ್ಲಾ ಕಾಲ್ ಮೇಲೆ?
ಏಯ್, ಕಾಲ್ ಮೇಲೆ ಹಾಕಿಕ್ತಿ.
ಸುಮ್ ಸುಮ್ಮನೆ ಮಾಡಲ್ಲ ಅದನ್ನೆಲ್ಲ, ಅರ್ಥ ಆಯ್ತಾ? ಕಾರಣ ಇಲ್ಲದೆ ಏನ್ ಪೂಜೆ ಮಾಡ್ತಾರೆ ಹೇಳ್ರಿ, ನೀವೇ ಹೇಳ್ರಿ. ಕಾರಣ ಇಲ್ಲದೆ ಹಿರಿಯರು ಏನು
ಬೇಡ್ಕೊ ಒಳ್ಳೇದಾಗ್ಲಿ ಅಂತ.
ಎಂಡ್ ಮಾಡಾಯ್ತು ವಿಡಿಯೋ.
ಆ?
ಎಂಡ್ ಮಾಡಿ ವಿಡಿಯೋ.
ಇಲ್ಲ, ನೀನೇ ಮಾಡು.
ಇಲ್ಲ, ನಾ ಮಾಡಲ್ಲ, ಯಾಕಂದ್ರೆ ನಾನು ಜಾಸ್ತಿ ಮಾತಾಡ್ತೀನಲ್ಲ, ನೀನೇ ಮಾಡು.
ಓಕೆ, ಇದು ನೋಡಿ.
ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome back to our YouTube channel.
Hi, ಎಲ್ಲರಿಗೂ ನಮಸ್ತೆ.
ಎಸ್, ಇವತ್ತು ಭೀಮನ ಅಮಾಸೆ. ಇವಾಗ ಪೂಜೆ ಮಾಡಬೇಕು. ಸೊ ನಮ್ಮನೇಲಿ ಹೇಗೆ ಭೀಮನ ಅಮಾಸೆನ ಮಾಡ್ತೀವಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ ಅಲ್ವಾ ಇವಾಗ?
ಹಾಯ್ ಮಾಡಮ್ಮ ನೀನು.
ಹಾಯ್.
ಹಾಯ್ ಮಾಡು.
ಎಲ್ಲರಿಗೂ ಭೀಮಾ ಅಮಾಸೆಯ ಶುಭಾಶಯಗಳು.
ಓಕೆ.
ಇವಾಗ ನಾನು ಆಲ್ರೆಡಿ ಮಧ್ಯಾಹ್ನನೇ ಸ್ನಾನ ಮಾಡ್ಕೊಂಡಿದ್ದೆ. ಸೊ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆಗೆಲ್ಲ ರೆಡಿ ಮಾಡಿ ಅಂಬಿ ಕೊಟ್ಟಿದ್ದೀನಿ. ಇವಾಗ ಅಂಬಿ ಪೂಜೆ ಮಾಡಬೇಕು. ಇನ್ನು ವಾಷಿಂಗ್ ಮಿಷಿನ್ಗೆ ಸೋಫಾ ಕವರು, ಹಾಸಿಗೆ ದಿಂಬು ಎಲ್ಲ ಚೇಂಜ್ ಮಾಡಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಸೊ ಪ್ರತಿಯೊಂದು ಕ್ಲೀನ್ ಮಾಡಿದ್ದೀನಿ ಇವಾಗ. ಸೊ ಇವಾಗ ಅಂಬಿ ಪೂಜೆ ಮಾಡಬೇಕು. ಅವ್ನು ಪೂಜೆ ಮಾಡೋಷ್ಟರಲ್ಲಿ ನಾನು ಇವತ್ತು ಅವ್ನ ಪಾದ ಪೂಜೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಇದು ಫಸ್ಟ್ ಟೈಮ್ ನಾನು ಸೆಲೆಬ್ರೇಟ್ ಮಾಡ್ತಾ ಇರೋದು. ಹೋದ ವರ್ಷನೇ ಮಾಡಬೇಕಿತ್ತು, ಬಟ್ ಅದಾಗಲಿಲ್ಲ. ಈ ವರ್ಷ ಮಾಡಬೇಕು. ಹೋದ ವರ್ಷ ನಮ್ಮಮ್ಮ ಬೈದರು ಮಾಡ್ಬೇಕಂತ ಹೇಳಿ. ಇವಾಗ ಈ ವರ್ಷ ಮಾಡ್ತಾ ಇದ್ದೀನಿ. ಸೊ ಅವ್ನು ಪೂಜೆ ಮಾಡೋ ಅಷ್ಟರಲ್ಲಿ ನಾನೆಲ್ಲ ಪೂಜೆಗೆ ರೆಡಿ ಮಾಡಿಕೊಟ್ಟಿದ್ದೀನಿ. ಆ್ಯಕ್ಚುಲಿ ನಮ್ಮದು ಪೂಜೆ ಮೇನ್ ಇರೋದೇ ಶನಿವಾರ, ಅದು ನಿಮ್ಮೆಲ್ರಿಗೂ ಗೊತ್ತು. ಶನಿವಾರನೇ ನಾವು ಜಾಸ್ತಿ ಪೂಜೆ ಮಾಡೋದು. ಬಟ್ ಆದರೂ ಕೂಡ ಇವತ್ತು ಅಮಾವಾಸ್ಯೆ, ಸೊ ಲೈಟಾಗಿ ಹೂವು ಎಲ್ಲ ಹಾಕಿ ಪೂಜೆ ಮಾಡ್ತಾ ಇದ್ದೀವಿ. ಅಂಬಿ ಪೂಜೆ ಮಾಡೋಷ್ಟರಲ್ಲಿ ನಾನು ಸ್ಯಾರಿ ಹಾಕೊಂಡ್ ಬರ್ತೀನಿ. ಇವತ್ತು ನಮ್ಮ ಪಾಪು ವ್ಲಾಗಲ್ಲಿ ಎದ್ದಿದ್ದಾನೆ. ಪ್ರತಿ ಸತಿ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಲೂ ಮಲಗಿದ್ದ. ಹಾಯ್ ಹಾಯ್ ಮಾಡು ಚಿನ್ನಿ. ಓಕೆ ಗೈಸ್, ಇವಾಗ ಅವ್ನು ಪೂಜೆ ಮಾಡಲಿ, ನಾನು ಸ್ಯಾರಿ ಹೇಳ್ಕೊಂಡು ರೆಡಿ ಆಗ್ಬಿಟ್ಟು ಬರ್ತೀನಿ, ಆಯ್ತಾ?
ಇಂಥ ನಮ್ಮ ಚಿಕ್ಕ ಕೆಲಸ ಮುಗೀತು, ಪೂಜೆ ಮಾಡೋದು. ಇನ್ನೇನಿಲ್ಲ, ಎಲ್ಲ ಅವಳದೇ ಕೆಲಸ. ಅವ್ನು ನೋಡಿಗ್ಲಿ ಆರಾಮ. ಅಷ್ಟು ಬೇಗ ನೋಡು.
2 ನಿಮಿಷದ ಕೆಲಸ.
2 ನಿಮಿಷ ಹೋಗಿ ಪೂಜೆ ಮಾಡೋಷ್ಟಲ್ಲೇ ಹೋಗಿ ಸೀರೆ ಹಾಕೊಂಡ್ ಬಂದ್ಬಿಟ್ಟಾಳ ಅಷ್ಟು ಬೇಗ. ನೋಡಿ, ಎಲ್ಲರೂ ಸುಮ್ಮನಿದ್ರೆ ಇವನು ಸುಮ್ಮನಿರಲ್ಲ. ಏಯ್, ಸುಮ್ಮನಿರೋ. ನೋಡ್ರಿ, ನಮ್ಮ ಚಿಕ್ಕ ಪೂಜೆ ನಮ್ದು.
ಶನಿವಾರ ದೊಡ್ಡದು ಹುಡ್ಕೋಬಾರ್ದಲ್ವಾ? ಇವಾಗ ನೀನ್ ಪಾದ ಪೂಜೆ ಮಾಡ್ತೀನಿ.
ಮನೆಯಿಂದ ಆಚೆ ಹೋಗೇ ಇಲ್ಲ ನೋಡಿ ನಾನು ಇವತ್ತು ಬೆಳಗ್ಗೆಯಿಂದ. ಇಲ್ಲ ನೋಡಿ, ಫುಲ್ಲು ಮಳೆ, ಎಲ್ಲ ಫುಲ್ ಮಳೆ. ಎಲ್ಲಿ ಹೋಗೋಕೆ ಬೇಜಾರಾಗ್ಬಿಟ್ಟೈತಿ ಇವತ್ತು ನನಗಂತೂ.
ನನ್ ಮಗ ಕಿರ್ಚ್ತಾವನಲ್ಲಿ.
ಅವನು ಬಿಡು. ಕ್ಯಾಮ್ರಾ ಆನ್ ಮಾಡ್ರೆ ಮಾತ್ರ ಸೌಂಡೇ ಬರಲ್ಲ ನೋಡಂದು. ಕಿರ್ಚೋ ಕಿರ್ಚೋ.
ಆಮೇಲೆ ತೋರ್ಸು. ಇಷ್ಟು ಡೇಸ್ ಹೇಗಿದ್ದೋ ಹಾಗೆ ಇದೆ.
ನೋಡಿ.
ಸೀರೆ ಹೇಗೆ ಉಟ್ಕೊಂಡಿದ್ದೀನಿ ತೋರ್ಸು. ನನ್ಗೆ ಈ ಸೀರೆ ಉಟ್ಕೊಳ್ಳೋದು ಏನಿದ್ರು ಹಿಂಗೆ ಹಿಂಗೆ ಅನ್ನೋಷ್ಟೊತ್ತಲ್ಲಿ ಮಾಡ್ಬಿಡ್ತೀನಿ ಕೆಲಸನ. ಸೊ ಸೀರೆ ಉಟ್ಕೊಂಡು ಬಂದೆ. ಏನಿಲ್ಲ, ಒಂದು ಆ ಕಡೆ ಕಡೆ ಒಂದು ಕ್ಲಿಪ್ ಹಾಕೊಂಡೆ, ಬಂದೊಂದು ಲಿಪ್ಸ್ಟಿಕ್ ಹಾಕೊಂಡೆ, ಇಷ್ಟೇ ನಾನು ರೆಡಿ ಆಗಿದ್ದು. ಇವಾಗ ಅಂಬಿಗೆ ಪೂಜೆ ಮಾಡ್ಬೇಕು. ಅವ್ನು ಹೇಗೋ ಪೂಜೆ ಮಾಡಿದ್ದಾನೆ. ಇವಾಗ ಬನ್ನಿ.
ಹೇ, ನಾನು ಒಂಥರ ಇದೇ ಫಸ್ಟ್ ಟೈಮ್.
ಗೊತ್ತಾಗೋದಿಲ್ದೇ ಇಬ್ರು ಮ್ಯಾಚಿಂಗ್ ಹಾಕೋಬಿಟ್ಟಿದ್ವಿ ಕಣೋ.
ಏ ಮ್ಯಾಚಿಂಗ್ ಅಲ್ಲ.
ಹ್ಞೂ ಕಣೋ, ಮೆರೂನ್ ಮೆರೂನು ನೋಡು.
ಏ ಇದು ರೆಡ್ ಕಣಿದು.
ಏ ಇಲ್ಲ ಕಣೋ, ನಿಜ ಸಿಮಿಲರ್ ಐತೆ ಒಂದ್ ಸ್ವಲ್ಪ.
ಹಾಂ,
ಇವಾಗ ಮಾಡ್ಲಾ ಪೂಜೆ?
ನಂಗೆ ನಾಚಿಕೆ ಆಗ್ತದೆಯಪ್ಪ, ಪೂಜೆ ಏನು ಬೇಡ.
ಇಲ್ಲ, ಮಾಡ್ಲೇಬೇಕು.
ಮತ್ತೆ ಹೋದ ವರ್ಷ ಯಾಕೆ ಮಾಡಿಲ್ಲ ಮತ್ತೆ?
ಹೋದ್ ವರ್ಷ ಮರ್ತೋಗಿದ್ದೆ, ನಿನಗೆ ಗೊತ್ತಲ್ವಾ? ಆಕ್ಚುಲಿ ಟೈಮ್ ಮೀರೋಗ್ಬಿಟ್ಟಿತ್ತ ಹೋದ್ ವರ್ಷ, ಅದಕ್ಕೆ ಮಾಡ್ಲಿಲ್ಲ. ಈ ವರ್ಷ ಟೈಮ್ ಇದೆ.
ಫಸ್ಟು ಅಲ್ಲೋಗು, ಅವ್ರ ಕೈ ಮುಕ್ಕೊಂಡು ಬಾ, ಹೋಗು ಫಸ್ಟು.
ಬಾ, ಫಸ್ಟು ನಮ್ಮ ಬಾಸಿಗೆ ಕೈ ಮುಕ್ಕೊಳ್ಳೋಣ.
ಆಮ್ಯಾಕೆ ಮಾತಾಡು ಏನಾರು ಹಂಗೆ.
ದೇವ್ರ ಹತ್ರ ಬೇಡ್ಕೊತಾರೆ, ಏನ್ ಮಾತಾಡ. ಪೂಜೆ ಮಾಡಿದ್ದಾನೆ, ಇವಾಗ ನೀನ್ ಪೂಜೆ ಮಾಡ್ಬೇಕು. ಸ್ಟ್ಯಾಂಡ್ ಇಡಲ್ಲಿ.
ಹ್ಞೂ ಸರಿ.
ನಿನ್ಗೂ ಪೂಜೆ ಮಾಡ್ಲಾ ಚಿನಿ? ಅದ ನಿನಗೆ ಪೂಜೆ ಮಾಡಂಗಿಲ್ಲ, ನೀನ್ ಯಾವಾಗ್ಲೂ ಅವ್ನು ಯಾವಾಗ್ಲೂ ನನಗೆ ದೇವ್ರ ಸಮಾನೆ.
ಉಗಿಯೋದು ಬೇರೆ ಕಲ್ತ್ಬಿಟ್ಟಿದ್ಯಲ್ಲ ನೀನು ಬರ್ತಾ ಬರ್ತಾ. ಹಾಂ, ಉಗಿ ನೋಡೋಣ, ಉಗಿಯಾ? I
ಎಲ್ಲ ರೆಡಿ ಮಾಡ್ಕೊಳ್ತೀನಿ ಪೂಜೆಗೆ.
ನಾನು ಪೂಜೆಗೆ ರೆಡಿ ಮಾಡ್ದವಳೆ. ಫಸ್ಟ್ ಟೈಮ್ ಅಲ್ಲ, ನಮಗೂ ಖುಷಿಯಾಗಿ, ನಾವು ಖುಷಿಯಾಗಿರೋಣ. ಇಲ್ಲಾಂದ್ರೆ ಆಮೇಲೆ ಅದಕ್ಕೆ ನಾನು ಇಷ್ಟಪಟ್ಟಿದ್ದು ಏನು ನೀನು ಮಾಡಲ್ಲ ಅಂತ ನಿಂತ್ಕೊಂಡ್ಬಿಡ್ತಾ
ಮಾಡ್ಬೇಕಂಬಿ, ಅದೆಲ್ಲ ಶಾಸ್ತ್ರ ಸಂಪ್ರದಾಯ, ದೊಡ್ಡವರು ಸುಮ್ ಸುಮ್ನೆ ಮಾಡಲ್ಲ ಅದನ್ನೆಲ್ಲ, ಅರ್ಥ ಆಯ್ತಾ?
ಹಾಂ
ಕಾರಣ ಇಲ್ದೆ ಏನ್ ಪೂಜೆ ಮಾಡ್ತಾರೆ ಹೇಳ್ರಿ, ನೀವೇ ಹೇಳ್ರಿ. ಕಾರಣ ಇಲ್ದೆ ಹಿರಿಯರು ಏನು ಮಾಡಕ್ ಬಿಡಲ್ಲ ಅವ್ರು.
ಓಕೆ, ಎಲ್ಲ ಸೆಟಪ್ ಮಾಡ್ಕೊಂಡು ಎಲ್ಲ ಬಂದ್ಬಿಡ ಅಂತೇಳಿರಿ.
ಇವಾಗ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ಪೂಜೆ. ಫಸ್ಟೇ ಮಾಡ್ತಾ ಇರೋದು, ಏನಾದ್ರೂ ತಪ್ಪಿದ್ರೆ ಕ್ಷಮಿಸಿ. ಎತ್ತು ಎರಡು ಕಾಲೆತ್ತು.
ಹ್ಞೂ
ಫಸ್ಟು ಪಾದ ತೊಳಿತೀನಿ ಆಯ್ತಾ?
ಯಪ್ಪ, ಕೋಲ್ಡ್ ಐತೆ ನೀರು.
ಆಹಾ, ಕೋಲ್ಡ್ ಐತ್ ನೀರು ಅಂತ ಇದೆಯಲ್ಲ ಅಂಬಿ, ಅದು ಶಾಸ್ತ್ರ ಕಣೋ, ಎಲ್ಲ ಮಾಡಬೇಕು.
ಅವನೊಬ್ಬನೇ ಆಟ ಆಡ್ಕೊಂಡು ಅವನು ಅವನಿಗೆ ಖುಷಿ ಏನಕ್ಕೆ?
ಖುಷಿ ಆಗ್ತಲ್ವಾ ನಿನಗೆ? ನಿನ್ನ ಪಾದ ಎಲ್ಲ ತೊಳಿತಾ ಇದ್ದೀನಲ್ವಾ, ಎಲ್ಲಿ ಇಂಬಿ ನೆನೆಸ್ತೀನಿ,
ಏ ಸ್ವಲ್ಪ ನೈಟು ಇದಾಯ್ತಲ್ಲ, ಸ್ವಲ್ಪ ಚುಕ್ಕಿ ಚುಕ್ಕಿ ಬರ್ತೈತೆ ಲೈಟಾಗಿ, ಏನಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ.
ಅಡ್ಜಸ್ಟ್ ಮಾಡ್ಕೊಳ್ರಿ ವ್ಲಾಗಲ್ಲಿ.
ಇವಳು ಎಷ್ಟೇ ನೀಟಾಗಿ ತೊಳೆದು ಕಾಲು ಕ್ಲೀನ್ ಆಗಲ್ಲ ಅಂತ ಇರೋದೇ ಬ್ಲ್ಯಾಕು. ಮಾತಾಡು, ಹಂಗೆ ಮಾತಾಡ್ಕೊಂಡು ಹೇಳು.
ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ ಈಗ.
ಮತ್ತೆ ನಾನೇ ಮಾತಾಡ್ತಾ ಇದ್ದೀನಲ್ಲ,
ಮಾತಾಡು ನೀನು, ನೀನ್ ನಿನ್ನ ಎಕ್ಸ್ಪೆರಿಮೆಂಟ್ಸ್ ಹೇಳ್ಬೇಕು. ನೀನು ಫಸ್ಟ್ ಟೈಮ್ ಪಾದ ಪೂಜೆ ಮಾಡಿಸ್ಕೊಂತ ಇದ್ಯಾ. ನಾನು ಭಕ್ತಿಯಿಂದ ಮನ್ಸಲ್ಲಿ ಏನಾದ್ರು ಬೇಡ್ಕೊಂತ ಇರ್ತೀನಿ, ನಾನು ಮಾತಾಡಕ್ ಆಗಲ್ಲ.
ಫಸ್ಟ್ ಟೈಮ್ ಅಲ್ವಾ?
ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ನಾನು ನನಗೆ ಬಂದಾಗ ಮಾಡ್ತಾ ಇದ್ದೀನಿ.
ಅಪ್ಪ
ಮಾತಾಡಂಬಿ, ನಾನಾದ್ರೂ ಬೇಡ್ಕೊಂತ ಇರ್ತೀನಿ.
ಏನಂತ ಬೇಡ್ಕತ್ತಿದ್ಯಾ?
ನಾನು ಅದೆಲ್ಲ ಹೇಳಲ್ಲ.
ಓಲಿ ಹೇಳು.
ಹೇಳಲ್ಲ.
ಏನಂತ ಬೇಡ್ಕತ್ತಿದ್ಯ ಹೇಳು, ಆಯ್ತು ಓಲಿ.
ಹೇಳಲ್ಲ.
ಆಮೇಲೆ ಹೇಳ್ತೀಯಾ?
ಆಮೇಲೂ ಹೇಳಲ್ಲ, ನಾನು ಹೇಳಲ್ಲ. ನಾನು ಬೇಡ್ಕೊಳ್ಳೋದೆಲ್ಲ ಹೇಳಿದ್ರೆ ಈಡೇರಲ್ಲ.
ನೋಡ್ರಿ, ಫಸ್ಟ್ ಟೈಮ್ ಮಾಡ್ತಾವಳಲ್ಲ, ಫುಲ್ಲು ಖುಷಿ ಆಗ್ತೈತೆ ನನಗೆ. ಮದುವೆ ಆಗಿದ್ದು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಏನೋ ಎಲ್ಲರೂ ಮಾಡ್ತಾರಂತ ಮಾಡ್ತಿದ್ದೆ, ನೀನೇ ಏನಾರು ಫ್ರೆಶಲ್ಲಿ ಏನಾರು ಏನು ಮಾತಾಡ್ತಾ ಇಲ್ಲ ಅವಳು. ಏನು ಮಾತಾಡೋದು, ಸೈಲೆಂಟಾಗಿ ಇದ್ಬಿಡೋಣ.
ಹಿಂಗೆ ಇಟ್ಬಿಡ್ಲಾ ಕಾಲ್ ಮೇಲೆ?
ಓಯ್, ಕಾಲ್ ಮೇಲೆ ಹಾಕಿದ್ದಿ.
ಇವಾಗ ಅರಿಶಿನ ಕುಂಕುಮ ಇಟ್ಟು ಹಿಂಗೆ ನನಗೆ ಆಶೀರ್ವಾದ ಮಾಡಬೇಕು.
ಹ್ಞೂ, ಬೇಡ್ಕೊ ಒಳ್ಳೇದಾಗ್ಲಿ ಅಂತ.
ಸರಿ ಆಯ್ತು ಈಗ.
ಈಗ ನಾವು ಒಂದು ಸ್ವಲ್ಪ ಆಶೀರ್ವಾದ ಮಾಡ್ಬೇಕೆ?
ಹೇ, ಫಸ್ಟ್ ಅರ್ಶಿನ ಕುಂಕುಮ ಇಡು.
ಇದು ಮೊಬೈಲು.
ಮೊಬೈಲ್ ನಾನು ಇಟ್ಕೊಳ್ತೀನಿ.
ಹಂಗೆ ರೊಟೇಟ್ ಮಾಡಿ.
ಇಡು, ಹಿಂಗೆ ಇಟ್ಕೊಳ್ತೀನಿ ನೋಡು.
ಬರ್ತಾ ಇದೆ ಇಲ್ವೋ?
ಗೊತ್ತಿಲ್ಲ, ಹಿಡ್ಕೊಳ್ಳಂಗೆ ಇಟ್ಕೊಂಡಿದ್ದೀನಿ.
ಹ್ಞೂ,
ಕುಂಕುಮ
ನೀನು ಜಾಸ್ತಿ ಇಕ್ಲ ಕಮ್ಮಿ ಇಕ್ಲ?
ಬೇಡ್ಕೊಂಡಿರ್ತಿದ್ದೀನಿ ತಾಳಿಗೆ.
ಬೇಡ್ಕೊಂಡು ಹಿಡಿತಾ ಇರೋದು ಕಣೆ, ಹಿಂಗೆ ಇರ್ತಾರೆ.
ನನ್ನ ಹೆಂಡತಿ ಸುಮಂಗಲಿಯಾಗಿರ್ಲಿ 100 ವರ್ಷ. ಅರಶಿನ ಇಡು ಫಸ್ಟು.
ಅಷ್ಟೇ ನೋಡ್ತೀಯ,
ಏ ತಾಳಿಗಿಡು ಮೇನ್, ಇದು ನೀನು ಕಟ್ಟಿರೋದು. ಅರ್ಶಿನ ಇಡ್ಬೇಕು ಫಸ್ಟು.
ನಂಗೆ ಗೊತ್ತಾಗಲ್ಲ ಇದರಲ್ಲಿ, ಅದಕ್ಕೆ. ಓಕೆ,
ಹೂವು ಇಡು ನನ್ನ ಮುಡಿ.
ಒಂದು ಲೀಟ್ರ್ ಆಗುತ್ತಲ್ಲ ಸಾಕು.
ಹ್ಞೂ,
ಓಕೆ, ನನಗೆ ಹೆಂಗೆ ಕಂಫರ್ಟಬಲ್ ಇಟ್ಕೊಂಡು. ಓಕೆ,
ಈಗ ದಕ್ಷತೆ ಎತ್ಕೊ, ಆ ಸಾಯಂಕಾಲ
ಎತ್ಕೊಂಡು ನಿನಗೆ ಹಾಕ್ಬೇಕಾ?
ಇಟ್ಕೊಂಡು ಮೊಬೈಲ್. ಇವಾಗ ನನಗೆ ಆಶೀರ್ವಾದ ಮಾಡು, 100 ವರ್ಷ ಸುಮಂಗಲಿಯಾಗಿರ್ಲಿ ಅಂತ.
ಹ್ಞೂ
ನಾನು ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ, 100 ವರ್ಷ ನೀನು ನನ್ನ ಜೊತೆನೇ ಇರು, ಆ ದೇವರು ನಿನಗೆ ದೀರ್ಘ ಆಯುಸ್ ಕೊಟ್ಟು ಕಾಪಾಡಲಿ, ನಾನು ಮುತ್ತೈದೆಯಾಗಿ ಸಾಯಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಆಶೀರ್ವಾದ.
ಓಕೆ,
ನನಗೆ ಗೊತ್ತಿರೋ ಹಾಗೆ ನಾನು ಪೂಜೆ ಮಾಡಿದ್ದೀನಿ, ಅದು ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ. ಒಟ್ಟು ನಾನು ಪೂಜೆ ಮಾಡೋ ಅವಶ್ಯಕ ಇದು ಕರ್ತವ್ಯ ನಾನು ಮಾಡಿದ್ದೀನಿ. ಎಲ್ಲರೂ ಪಾಲಿಸೋ ಸಂಪ್ರದಾಯ ಅದು. ಸೊ ಇತ್ತು.
ಅಷ್ಟೇನಾ?
ಹ್ಞೂ,
ಇದು ಒರ್ಸ್ಕೊಂಬಿಡ್ಲಾ?
ಏ ಒರ್ಸ್ಕೋಬೇಡ, ಏನು ಒರ್ಸ್ಕೊಂತ ಹಿಡ್ಕೋ ಈಗ. ಕಾಲು ತೊಳೆದಿರೋ ನೀರಲ್ಲಿ
ಕುಡಿತೀಯಾ?
ಕುಡಿಯಲ್ಲ, ಈಗ ಮಾಡ್ಕೊಂಡಿದ್ದೀನಿ ಅಷ್ಟೆ.
ಇವನಿಗೇನು ಮಾಡಲ್ಲ ಇಲ್ಲೋಡು.
ಅವನು ನನಗೆ ದೇವರೇ.
ಓಯ್ ಓಯ್,
ನೀರ್ ಏನ್ ಮಾಡ್ಬೇಕಂತ ಗೊತ್ತಿಲ್ಲ.
ಯಾನು ಏನು ಮಾಡ್ತಿದ್ಯೋ? ಒಬ್ಬನೇ ಆಟ ಆಡ್ತಾನೆ ಫ್ರೆಂಡ್ಸ್, ಯಾರಿಲ್ಲ ಅಂದ್ರೆ ಏನು ಬೇಜಾರಾಗಲ್ಲ ಅವನು. ನೋಡು, ಖುಷಿಯಾಗಿರ್ತಾನೆ ಯಾವಾಗಲೂ. ಅವ್ನ ಖುಷಿನೇ ನನ್ನ ಖುಷಿ ಅಲ್ವನ? ಯಾರು ಎತ್ಕೊಳ್ರಿ, ಎತ್ಕೊಳ್ಳಿಲ್ಲ ಅಂದರೂ ಅಷ್ಟೇ, ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊಂಡಿರ್ತಾನೆ. ಟಿವಿ ಒಂದು ಹಾಕ್ಕೊಟ್ಬಿಟ್ಟಿದ್ದೀನಿ, ನೋಡ್ಕೊಂಡು ಇರು ಅಂತ. ಹಾಂ, ಏನು ಹೇಳು, ಏನು ಹೇಳ್ತೀಯಲ್ಲ, ಹೇಳಮ್ಮ, ಹೇಳೆ.
ಗೈಸ್, ನನ್ನ ಮಗ ದೇವ್ರ ಸಮ, ಒಬ್ರಿಗೂ ಏನು ಡಿಸ್ಟರ್ಬ್ ಮಾಡಲ್ಲ. ಅದು ನನ್ನ ಬಂಗಾರ. ಎಷ್ಟು ಸೈಲೆಂಟ್ ಆಗಿತ್ತು ಅಂದ್ರೆ ಪೂಜೆ ಮಾಡ್ಬೇಕಾದ್ರೆ ನೀವು ನೋಡ್ತಾ ಇರ್ಬೋದು, ಹಿಂದೆಗಡೆ ಸೋಫಾದಲ್ಲಿ ಕಾಣ್ತಿದ್ದ ಅವ್ನ ಪಾಡಿಗೆ ಅವ್ನು ಮ್ಯೂಟ್ ಮಾಡಿರೋ ಟಿವಿ ನೋಡ್ಕೊಂತಿತ್ತು ಪಾಪ ಅದು ನನ್ನ ಚಿನ್ನಿ. ಜಸ್ಟ್ ಹಾಲು ಕುಡಿಸಿ ನಾನು ಪೂಜೆ ಮಾಡಿದ್ದು ಅವನಿಗೆ ಅವರಪ್ಪನ ಜೊತೆ. ಅಲ್ಲಿ ನೋಡಿ, ತುಂಬ ಸೈಲೆಂಟ್, ಅವ್ನ ಪಾಡಿಗೆ ಅವ್ನು ಇರ್ತಾನೆ. ಬಟ್ ಕೋಪ ಬಂದರೆ ಮಾತ್ರ ಅವ್ನು ಸುಮ್ಮನಿರಲ್ಲ. ಹೊಟ್ಟೆ ತುಂಬಿದ್ರೆ ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾನೆ. ಅಲ್ಲಮ್ಮ ಚಿನ್ನಮ್ಮ?
ನೀನು ಸೈಲೆಂಟಾ?
ಸೈಲೆಂಟ್ ಅಲ್ಲ ಗಾಯ್ಸ್, ಕಿರಿಸ್ತಾನೆ ಕಿರಿಸ್ತಾನೆ.
ನೀನು ಸೈಲೆಂಟೇನಾ?
ಈಗಲೇ ಜುಟ್ಟು ಹಿಡ್ಕೊಂತ ನಂಬಿದಿಂಗೆ ಹಿಂಗೆ ಜುಟ್ಟು ಹಿಡ್ಕೊಂಡು ಇವಾಗ ಹಿಡ್ಕೊಂತ ನೋಡ್ರಿ ಮುತ್ಕೊಡೋಕೆ ಹೋದಾಗ.
ಸೈಲೆಂಟಾ?
ಅವ್ನು ಕ್ಯಾಮ್ರಾ ಆನ್ ಮಾಡಿದ್ರೆ ಅದು ಯಾಕಪ್ಪ ಏನು ಮಾತಾಡಲ್ಲ
ಕ್ಯಾಮ್ರಾ ಮಾಡೋರು ಸುಮ್ಮನೆ.
ನೋಡಿ. ಇಟ್ಕೊಂಡ ಇಟ್ಕೊಂಡ ಬಿಟ್ಟ.
ಆಯ್ ಆಯ್ ಆಯ್ತು ಬಿಡಮ್ಮ.
ಚಿನ್ನಿ, ಅಯ್ಯ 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 ಅಯ್ಯ,
ಆಯ್ತು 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 ಆಯ್ತು.
ಕಚ್ಚುಗುಳಿ ಅಂದ್ರೆ ಇಷ್ಟ ಇಲ್ಲ ಮಗನೇ ನಿನಗೆ ಚಿನ್ನಿ.
ಹಾಂ, ಇಷ್ಟ ಇಲ್ವಂತ ಯಾಕೆ?
ಮತ್ತೆ ಏಂತಕ್ ನಗ್ತೀಯ? ಕಚ್ಚುಗುಳಿ ಆಗತ್ ನಗ್ತಾನೆ.
ಹ್ಞೂ, ಆಯ್ತು ಬಾ, ಟಿವಿ ನೋಡೋಣ, ಆಯ್ತು ಕೂತು.
ಹಾಯ್, ಏನಮ್ಮ? ಹಾಂ, ಯಾಕಮ್ಮ ಕಿರ್ಚಮ್ಮ ಈಗ ಚಿನ್ನಿ? ಇದು ನಮ್ಮ ಮೊದಲನೇ ಭೀಮನ ಅಮಾವಾಸ್ಯೆ ಮಾಡಿದ್ದು ನಾನು ನನ್ನ ಗಂಡನ ಪಾದ ಪೂಜೆ ಮಾಡಿದ್ದು. ನನಗೆ ನಿಜವಾಗ್ಲೂ ಇದನ್ನ ಮಾಡೋದು ಗಂಡನ ಆಯುಸ್ ಪ್ರಾಪ್ತಿ ಆಗಲಿ ಗಂಡನಿಗೆ ಅಂತ, ಇನ್ನೊಂದು ಗಂಡನಿಗೆ ಶ್ರೇಯಸ್ ಸಿಗಲಿ ಅಂತ ಹೇಳಿ ಮಾಡ್ತಾರೆ ಹೆಂಡ್ತಿದಿರು ಪಾದ ಪೂಜೆನ ಅಂತ ಅದೊಂದು ಗೊತ್ತು ನನಗೆ. ಅದು ಬಿಟ್ಟರೆ ನನಗೆ ಅದ್ರ ಹಿಂದಿನ ಉದ್ದೇಶ ಗೊತ್ತಿಲ್ಲ, ಇಷ್ಟೇ ನನಗೆ ಗೊತ್ತಿರೋದು. ಸೊ ನನಗೆ ಗೊತ್ತಿದ್ರೆ ನಾನು ಹೇಳ್ತಿದ್ದೆ. ಅದರಿಂದ ಅವನಿಗೆ ಮಾಡಬೇಕಿತ್ತು, ಮಾಡಿದ್ದೀನಿ. ಅಕಸ್ಮಾತ್ ಏನಾದರೂ ತಪ್ಪಾಗಿದ್ರೆ ಏನು ತಪ್ಪಾಗಿದೆ ಅಂತ ಹೇಳಿ ತಿಳಿಸಿ, ನಾನು ಅದನ್ನು ನೆಕ್ಸ್ಟ್ ಸತಿಯಿಂದ ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ಪೂಜೆ ಆಗಿದೆ. ಇವಾಗ ಪಾಪುಗೆ ಮಲಗಿಸೋ ಟೈಮು, ಅವ್ನು ಮಲಗೋ ಟೈಮು. ಅದಕ್ಕೆ ಒಂದು ಸ್ವಲ್ಪ ನೋಡಿ ಕಿರಿ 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 ಮಾಡ್ತಿದ್ದಾನೆ. ಅವನ್ನ ಮಲಗಿಸಿ ಮತ್ತೆ ಸಿಗ್ತೀವಿ ಆಯಿತಾ. ಇವಾಗ ಅವನ್ನ ಮಲಗಿಸ್ಬಿಟ್ಟು ಬರ್ತೀನಿ. ಇವಾಗ ಆ್ಯಕ್ಚುಲಿ ನಾನು ಪಾಪುಗೆ ಆಮೇಲೆ ಬೈಬೇಡ್ರಿ, ಪಾಪು ಪಾಡಿಗೆ ಪಾಪು ಇದೆ, ನೀವು ಪೂಜೆ ಮಾಡ್ತಿದ್ದೀರಾ ಅಂತ ಹೇಳಿ ಪಾಪುಗೆ ನಾನು ಪೂಜೆ ಎಲ್ಲ ಕಸ ಗುಡಿಸಿ ನೆಲ ಒರೆಸಿ ಪೂಜೆಗೆಲ್ಲ ರೆಡಿ ಮಾಡಿಕೊಡೋ ಕೊಟ್ಟ ಮೇಲೆ ಪಾಪುಗೆ ಹಾಲು ಕುಡಿಸಿ ಅಲ್ಲಿ ಹಾಕಿದ್ದು. ಯಾಕಂದರೆ ಆಮೇಲೆ ಅವನು ಅಳ್ತಾನೆ, ಅವನ ಹಸು ತಡ್ಕೊಳ್ಳಲ್ಲ, ಅಳ್ತಾನೆ ಅಂತ ಹೇಳಿ ನಾನು ಆ ರೀತಿ ಮಾಡಿದ್ದೆ. ನಿನಗೇನು ಅನ್ನಿಸ್ತೇಳಿ?
ಹಾಂ, ನನಗೇನಿಸ್ತು, ಹೊಸ್ತಲ್ವಾ, ಫಸ್ಟ್ ಟೈಮ್ ಮಾಡ್ದಲ್ಲ, ಅದಕ್ಕೆ ಖುಷಿ ಅನಿಸ್ತು ಅಷ್ಟೇ.
ಖುಷಿ ಅನ್ನಿಸ್ತಾ?
ಯಾಕಂದ್ರೆ ಹೋದ್ಸಲ ಇದು ಬಂದಿತ್ತಲ್ಲಪ್ಪ, ಅವಾಗ ಮಾಡ್ಬೇಕಾಯ್ತು, ಇವಾಗ ಯಾಕೆ ಮಾಡ್ದೆ ಅಂತ.
ಹೋದ್ ಸತಿ ಮಾಡಬೇಕಿತ್ತು, ಬಟ್ ನನಗೆ ಅವಾಗ ಅಷ್ಟು ಇದಿರಲಿಲ್ಲ, ಏಂತಕ್ಕೆ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಪಾದ ಪೂಜೆ ಮಾಡ್ತಾರೆ ಅಂತ ಗೊತ್ತಿತ್ತು, ಆದರೆ ಅದು ಭೀಮನ ಅಮಾವಾಸ್ಯೆ ದಿವಸನೇ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಯಾಕಂತಂದ್ರೆ ನಾನು ಇನ್ನೂ ತುಂಬ ಚಿಕ್ಕೊಳ್ಳಿದ್ದೆ, ಮದುವೆ ಆಗಿ ಹೊಸದ್ರು. ಸೊ ಮದುವೆ ಆಗಿ ನಾನು ಒಂದು ತಿಂಗಳು 15 ದಿವಸಕ್ಕೆಲ್ಲ ಭೀಮನ ಅಮಾವಾಸ್ಯೆ ಬಂದಿತ್ತು ಹೋದ ವರ್ಷ. ಅದರಿಂದ ನನಗೇನೂ ಗೊತ್ತಿರಲಿಲ್ಲ, ಅದಕ್ಕೆ ಮಾಡಿರಲಿಲ್ಲ. ಈ ಸತಿ ತಿಳ್ಕೊಂಡಿದ್ದೀನಿ, ನನ್ನ ಕೈಲಾದಷ್ಟು ಮಗು ಬಂದಮೇಲೆ ಪ್ರತಿಯೊಂದು ತಿಳ್ಕೊತ ಗೊತ್ತಿಲ್ದಿದ್ನೆಲ್ಲ ಕಲಿತಾ ಬರ್ತಾ ಇದ್ದೀನಿ. ಸೊ ಅದಕ್ಕೆ ಈ ವರ್ಷ ಮಾಡಿದ್ದು. ದಿಕ್ಕಿಲ್ಗೆ ಬಂದಿದ್ದ ಅವನಿಗೆ ನಮ್ಮಮ್ಮ ಹಾಲು ಕುಡಿಸೋದು ಬಿಟ್ಬಿಟ್ಟು ಏನು ಮಾಡ್ತಿದ್ದಾಳೆ ಇವಳು ಅಂತ ನೋಡ್ತಿದ್ದ.
ನಗ ನೀನು.
ಸರಿ ಗೈಸ್, ಅವನಿಗೆ ಇನ್ನೊಂದ್ಸತಿ ಹಾಲು ಕುಡಿಸಿ ಅವನ್ನ ಮಲಗಿಸಿ ಮತ್ತೆ ಸಿಗ್ತೀವಿ ಆಯಿತಾ? ಹಾಲು ಕುಡಿಸಿ ಹಾಕಿದ್ವಿ ತೊಟ್ಲುಗೆ, ಆದರೂ ಕೂಡ ಒಂದು ಸ್ವಲ್ಪ ತೂಗಬೇಕು ಅವನಿಗೆ. ಹಂಗೆ ತೂಗ್ತಿದ್ದಾನೆ. ಅಯ್ಯೋ ತೂಗೋ ತೂಗೋ, ಸರಿ ತೂಗ್ಬಿಟ್ ಬಾ, ಯಾಕೆ ಬೇಕು ಆಮೇಲೆ ಎದ್ರೆ. ನೋಡಿ ಗೈಸ್, ಇಷ್ಟು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿರೋದು. ಸೋಫಾ ಕವರು, ಆಮೇಲೆ ದಿಂಬು, ಆಮೇಲೆ ಇವತ್ತು ದಿಂಬು, ಬೆಡ್ಶೀಟು, ಹಾಸಿಗೆ, ಪಾಪುದು ಒಂದು 3 ಬೆಡ್ಶೀಟ್ ಇತ್ತು, ಸೊ ಅದನ್ನು ಕೂಡ ಹಾಕಿದ್ದೀನಿ. ಇಷ್ಟು ರೆಡಿ ಆಗಿರೋದ್ರಲ್ಲಿ ಒಂದೇ ಒಂದು ಮಿಸ್ಸಿಂಗ್ ಆಗಿದೆ, ಅದೇನು ಅಂತಂದರೆ ಬಳೆ. ಸೊ ನಾನು ಯಾಕೆ ಬಳೆ ಹಾಕೊಂಡಿಲ್ಲ ಅಂತ ಅಂದರೆ, ಪಾಪುನ ಎತ್ಕೊಳ್ತಾ ಇರ್ತೀನಿ, ಹಾಲು ಕೊಡ್ತಾ ಇರ್ತೀನಿ. ಸೊ ಪಾಪುಗೆ ಕೈಯಲ್ಲಿ ಬಳೆ ಒತ್ತುತ್ತೆ ಒಂದು ಕತ್ತಿ ಹೀಗೆ ಇಟ್ಕೊಂಡಾಗ, ಅದು ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಬಳೆ ಹಾಕಿಲ್ಲ, ಮಗುಗೋಸ್ಕರ. ಯಾಕಂತಂದ್ರೆ ನನಗೆ ಒಂದೊಂದು ಟೈಮ್ ಸಡನ್ನಾಗಿ ಗೊತ್ತಿರಲ್ಲ, ಅಂದರೆ ಬಳೆ ಹಾಕಿದ್ದೀನಿ ಅನ್ನೋದನ್ನ ಮರೆತು ಬಿಟ್ಟು ಮಗುನ ಎತ್ಕೊಳ್ಬಿಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಬಳೆ ಹಾಕಿಲ್ಲ, ದಯವಿಟ್ಟು ಕ್ಷಮಿಸಿ. ಪಾಪನ ಮಲಗಿಸಿ ಬಂದ ಈಗ ಅಂಬಿ. ಅಂದರೆ ಮಲಗಿಸೋದೇ ಏನಿಲ್ಲ, ಜಸ್ಟ್ ಒಂದು 5 ನಿಮಿಷ ಈಗ ತೂಗ್ತಾ ಇರಬೇಕು. ಹಾಲು ಕುಡಿಸಿದಾಗಲೇ ಮಲಗಿರ್ತಾನೆ ಅವನು,
ಇಲ್ಲಿಂದ ಎತ್ಕೊಂಡು ಹೋಗಿ ಹಾಕ್ಬೇಕಲ್ಲ ತೋಟ್ಲಲ್ಲಿ, ಅವಾಗ ಸೌಂಡ್ ಬರುತ್ತೆ.
ಅಷ್ಟರಲ್ಲಿ ಎಚ್ಚರ ಆಗ್ಬಿಟ್ಟಿರ್ತಾನೆ. ಅದಕ್ಕೆ ಸ್ವಲ್ಪ ಒಂದು ಟಬ ಬಟ್ಟೆನ ಒಣಗಾಕಿ ಬಂದು ಅಡುಗೆ ಮಾಡಿಟ್ಟಿದ್ದೆ ಮಧ್ಯಾಹ್ನನೇ. ಇನ್ನು ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಸೊ ಹಾಗೆ ಹೋಗಿ ನೈಟ್ ಇಲ್ಲಿಗೆ ಬರ್ತಾರೆ, ಬೆಳಿಗ್ಗೆ ಮತ್ತೆ ಎದ್ದು ಹೋಗ್ತಾರೆ, ಆ ರೀತಿ ಮಾಡ್ತಿದ್ದಾರೆ. ಯಾಕಂತಂದರೆ ಈಗ ಆಲ್ರೆಡಿ 5 ತಿಂಗಳಾಯಿತು, 6ನೇ ತಾರೀಕು ಬಂದರೆ 5 ತುಂಬಿ 6ಕ್ಕೆ ಬೀಳುತ್ತೆ. ಇನ್ನು ನನ್ನ ಕೆಲಸ ನಾನೇ ಮಾಡ್ಕೊಳ್ಬೇಕು. ತಣ್ಣೀರು ಮುಡ್ಕೊಂಡೆ, ಬಿಂದಿಗೆಗೆ ಪೂಜೆ ಮಾಡಿ ತಣ್ಣೀರನ್ನ ಮುಡ್ಕೊಂಡಿದ್ದೀನಿ. ಅಭಿ ಡೋರ್ ಹಾಕೋ ಸೌಂಡು ಆಚೆ ಕಡೆ. ಅದರಿಂದ ತಣ್ಣೀರು ಮುಡ್ಕೊಬಿಟ್ಟೆ. ಅದಕ್ಕೋಸ್ಕರ ಇವಾಗ ಎಲ್ಲ ಕೆಲಸ ನಾನೇ ಮಾಡ್ಕೊಳ್ತೀನಿ. ಮಧ್ಯಾಹ್ನನೇ ಅಡುಗೆ ಮಾಡಿದೆ, ಟೊಮೊಟೊ ಕುರ್ಮಾ ಮತ್ತು ರೈಸ್ ಮಾಡಿದ್ದೀನಿ. ಹಾಗೂ ಸ್ವಲ್ಪ ಬೆಳಿಗ್ಗೆ ನಾಷ್ಟಕ್ಕೆ ದೋಸೆ ಮಾಡಿದ್ದೆ, ಅದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು. ಸೊ ಇವಾಗ ಅದಕ್ಕೆ ಮಧ್ಯಾಹ್ನಕ್ಕೆ ಟೊಮೊಟೊ ಕುರ್ಮಾ ಮಾಡಿದ್ದೆ, ಚಟ್ನಿ ತಿಂದು ಬೋರ್ ಆಗಿತ್ತು ಅಂತ ಹೇಳಿ. ಇನ್ನು ಅದೇ ಇದೆ, ಸೊ ಅದಕ್ಕೆ ಬಿಸಿ ಅನ್ನ ಮಾಡಿಕೊಂಡು ತಿಂತೀವಿ ಅಷ್ಟೇ. ಇವಾಗ ನಮ್ಮಮ್ಮ ಬರ್ತಾರೆ ಕೆಲಸದಿಂದ, ಅವ್ರು ಹೀಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರ್ತಾರೆ ಅಷ್ಟೇ.
ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಿದೆ.
ಯಾಕೆ ಅಂತಂದರೆ ಗೈಸ್, ನಂಗೆ ಬೆಳಿಗ್ಗೆ ಆಯಿತು ಅಂತಂದರೆ ಕೆಲಸಗಳಿಂದನೇ ಶುರು ಆಗುತ್ತೆ. ಹಾಗಾದರೆ ನಮ್ಮಮ್ಮ ಇದ್ದರು, ಒಂದು ಚೊಂಬು ಕೂಡ ಎತ್ತಿಡ್ತಿರ್ಲಿಲ್ಲ ಸೈಡಿಗೆ, ಒಂದು ಲೋಟ ಕೂಡ ಎತ್ತಿಡ್ತಿರ್ಲಿಲ್ಲ, ಆ ಥರ ಇದ್ದೆ. ಬಟ್ ಅವ್ರು ಸಡನ್ನಾಗಿ ಹೋಗಿದ ತಕ್ಷಣ ತಣ್ಣೀರು ಮುಟ್ಕೊಂಡ್ಮೇಲೆ ಡೈಲಿ ದಿನ ಬೆಳಗಾಯ್ತು ಅಂತಂದರೆ ಪಾಪುದು ಬೆಡ್ಶೀಟ್ಗಳೆಲ್ಲ ಗಲೀಜಾಗಿರುತ್ತೆ. ಸೊ ಬೆಡ್ಶೀಟ್ಗಳು ಆಮೇಲೆ ಒಂದು ಬಟ್ಟೆಗಳನ್ನ ಕೈಯಲ್ಲೇ ಒಗಿಬೇಕು, ವಾಷಿಂಗ್ ಮಿಷಿನ್ಗೆಲ್ಲ ಹಾಕೋಕ್ಕಾಗಲ್ಲ. ಸೊ ಕೈಯಲ್ಲೇ ಒಗಿಬೇಕು, ಆಮೇಲೆ ನಾಷ್ಟ ಮಾಡ್ಕೋಬೇಕು, ಕಾಫಿ ಕಾಯಿಸ್ಕೋಬೇಕು. ನಾನೇ ಇವನಿಗೊಂದು ಕೆಟ್ಟ ಅಭ್ಯಾಸ ಇದೆ. ಅದೇನಪ್ಪ ಅಂತಂದರೆ ಮೂರೊತ್ತು ಬಿಸಿದೆ ಕೇಳ್ತಾನೆ. ಸೊ ಅದೊಂದು ಅದು ನಿಜ ಕೆಟ್ಟ ಅಭ್ಯಾಸ ಗೈಸ್.
ಅದು ಕೆಟ್ಟ ಅಭ್ಯಾಸ ಏನದು?
ನನಗೆ ಯಾವುದಿದ್ರು ಕೂಡ ನಾನು ತಿಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನಾನು ಯಾವುದೇ ಕಾರಣಕ್ಕೂ ನಾನು ಅನ್ನದಲ್ಲಿ ಅದೇ ಬೇಕು ಇದೇ ಬೇಕು ಅಂತ ಏನು ಕೇಳಲ್ಲ.
ಕೆಟ್ಟ ಅಭ್ಯಾಸ ಅಲ್ಲ ಅದು. ಯಾಕಂದರೆ ನನಗೇನಂದರೆ ಬಿಸಿದಾಗಿ ತಿನ್ನೋದೇ ನಂಗೆ ಇಷ್ಟ, ಅದಕ್ಕೋಸ್ಕರ. ಒಬ್ಬೊಬ್ರು ಒಂದೊಂಥರ.
ಅರ್ಥ ಮಾಡ್ಕೋಬೇಕಲ್ವ ಇವನು ಕೂಡ. ಇವಾಗ ಬೆಳಗ್ಗೆ ದೋಸೆ ಮಾಡಿದ್ದೀನಿ ಇಬ್ರಿಗೆ. ಏನು ಇಷ್ಟೆಷ್ಟು ನೆನಾಕ್ಬಿಟ್ಟು ಅಕ್ಕಿ ರುಬ್ಬಕ್ಕಾಗುತ್ತಾ? ದೋಸೆ ಮಾಡಿದ್ದೀನಿ, ಹಿಟ್ಟು ಮಿಕ್ಕಿದ ಮಧ್ಯಾಹ್ನ ತಿನ್ನು ಅಂದರೆ ತಿನ್ನಲ್ಲ, ನನಗೆ ಅನ್ನನೇ ಬೇಕು ಅಂತ ಹಠ ಮಾಡ್ದೆ. ಆವಾಗಲೂ ಅನ್ನ ಮಾಡಿಬಿಟ್ಟು ಟೊಮೊಟೊ ಕುರ್ಮ ಮಾಡಿದೆ. ನೈಟ್ ಆದರೂ ಟೊಮೊಟೊ ಕುರ್ಮ ತಿನ್ನಪ್ಪ, ಬೇಕಾದ್ರೆ ಬಿಸಿ ಅನ್ನ ಮಾಡಿಕೊಟ್ಟಿದ್ದೀನಿ ಅಂತ ಹೇಳಿ ಅದನ್ನು ಕನ್ವಿನ್ಸ್ ಮಾಡಿದ್ದೀನಿ, ಹ್ಞೂ ಅಂತ ಹೇಳಿದ್ದಾನೆ. ಸೊ 3 ಟೈಮು ಅಡುಗೆ ಮಾಡಬೇಕು ಅಂತಂದರೆ ಅದು ಸ್ವಲ್ಪ ರಿಸ್ಕ್ ಆಗುತ್ತೆ ಮಗು ನೋಡಿಕೊಂಡು. ನಾನು ಆದರೂ ಕೂಡ ನನ್ನ ಗಂಡಂಗೆ ಅಂತ ಹೇಳಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಅವನಿಗಾದರೂ ಕೂಡ ಇನ್ನೂ ಅವನು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅವನಿಗೆ, ಮೂರೊತ್ತು ಕೇಳ್ತಾ ಇರ್ತಾನೆ.
ಮತ್ತು ಇನ್ನೇನು ಮಾಡೋಣ ಹೇಳ್ರಿ, ಕೇಳಬಾರ್ದು ಅದು ತಪ್ಪ.
ತಪ್ಪೇನಲ್ಲ, ಕೇಳು. ಯಾಕಂತಂದರೆ ಮುಂದೆ ಮಗು ದೊಡ್ಡದಾದ್ಮೇಲೆ ಅವ್ನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನು ಕೂಡ ಮೂರೊತ್ತು ಮಾಡೋದು ಕಲಿಬೇಕು. ಹೇಗಿದ್ರು ಮನೇಲೇ ಇರ್ತೀನಲ್ವಾ, ಸೊ ಮನೆ ಕೆಲಸ ಬೇಕಾದ್ರೆ ಆಚೆಗಡೆ ಹೋಗಿ ದುಡ್ಕೊಂಡು ಬಂದ್ಬಿಡ್ಬೋದು, ಮನೇಲಿ ಕೆಲಸ ಮಾಡೋಕ್ಕಾಗಲ್ಲ. ಇನ್ನು ಪೂಜೆ ಆಳ ಮೂಳ ಪಾಪುದು ಬೆಡ್ಶೀಟು ಪಾಪು ನೋಡ್ಕೊಳ್ಳೋದಲ್ಲೇ ಟೈಮ್ ಕಳೆದೋಗ್ಬಿಟ್ಟಿರುತ್ತೆ. ನನಗೆ ಟೈಮೇ ಸಾಕಾಗ್ತಿಲ್ವೇನೋ 24 ಗಂಟೆ ಅಂತ ಅನ್ನಿಸ್ತಿದೆ ನನಗೆ ಇತ್ತೀಚಿನ ನಡುವೆ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಷ್ಟೇ. ಇನ್ನು ಊಟ ಎಲ್ಲ ರೆಡಿ ಇದೆಯಪ್ಪ? ಸದ್ಯ ಇಲ್ಲ ಅಂತಂದರೆ ಇವಾಗ ಮತ್ತೆ ಅದನ್ನು ಮಾಡ್ಕೊಂಡು ಕುತ್ಕೋಬೇಕಿತ್ತು. ಅವ್ನು ಮಲಗಿದಾಗ ನಾನು ಇವತ್ತೇ ನೆಮ್ಮದಿಯಾಗಿ ಕುತ್ಕೊಂಡಿದ್ದೀನಿ. ಆವಾಗಾದರೆ ಸುಮ್ಮನೆ ಮಲ್ಕೊತಿದ್ದೆ ಫೋನ್ ನೋಡಿಕೊಂಡು. ಇವಾಗ ಅದು ಕೂಡ ನನಗೆ ಟೈಮ್ ಇಲ್ಲ, ಹಾಗಾಗ್ಬಿಟ್ಟಿದೆ. ಸೊ ಬೇರೆಯವರೆಲ್ಲ ಕೇಳ್ತಿರ್ತೀರಲ್ವಾ, ನಿಮಗೆ ಮಾಡೋಕ್ಕೆ ಬೇರೆ ಕೆಲಸ ಅಲ್ವಾ, ಬರೀ ವೀಡಿಯೋಸ್ ಮಾಡ್ತೀರಾ ಅಂತ, ಅಂಥವ್ರಿಗೆ ಉತ್ತರ ಸಿಕ್ತು ಅಂತ ಅನಿಸುತ್ತೆ. ಇನ್ನು ಅಂಬಿ ಅಂಗಡಿಗೆ ಹೋಗಬೇಕು, ಇನ್ನು ಅಂಗಡಿಗೆ ಹೋಗ್ತಾ ಇರ್ತಾನೆ ಅವನು, ಮೊಬೈಲ್ ಇರೋಲ್ಲ, ನಮಗೆ ವೀಡಿಯೋಸ್ ಇರುತ್ತೆ. ಸೊ ಸ್ವಲ್ಪ ಅದರಿಂದ ರಿಸ್ಕ್ ಆಗ್ತಿದೆ ಅಷ್ಟೇ ನನಗೆ, ಇನ್ನೇನಿಲ್ಲ. ಅದು ಬಿಟ್ಟರೆ ನಾನು ಡೈಲಿ ವ್ಲಾಗ್ಸ್ ಮಾಡ್ಬೋದು, ಎಲ್ಲಿ ಟೈಮೇ ಸಿಗಲ್ಲ ಗೈಸ್. ಇವತ್ತು ಹೆಂಗೋ ಮಧ್ಯಾಹ್ನ ಅಡುಗೆ ಮಾಡಿಟ್ಟಿರೋದ್ರಿಂದ ಒಂದು ಸ್ವಲ್ಪ ಪ್ರಶಾಂತವಾಗಿದ್ದೀನಿ ಇವತ್ತು. ಮಾತಾಡಿ ಏನಾದರೂ, ಯಾವಾಗಲೂ ನನಗೆ ಮಾತಾಡೋಕೆ ಬರ್ತಾನೆ, ಈ ಥರ ಸೈಲೆಂಟಾಗಿರ್ತಾನೆ.
ಇನ್ನು ಎಲ್ಲ ನೀನೇ ಮಾತಾಡಿದ್ಮೇಲೆ ನಾನು ಇನ್ನೇನು ಮಾತಾಡೋಣ ಹೇಳು? ಮುಗೀತು. ಇಬ್ಬರಾಗ ಯಾರು ಮಾತಾಡಿದ್ರೆ ಒಬ್ಬರೇ ತಾನೆ ಅಲ್ವಾ? ಅದಕ್ಕೋಸ್ಕರ ನಾನಾರ ಸ್ವಲ್ಪ ಹೇಳೋಷ್ಟರಲ್ಲಿ ಅದು ಟೈಮ್ ಹಿಡ್ದೋಗುತ್ತೆ. ನೀನು ಟಕ್ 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 ಅಂತ ಹೇಳಿದಾಗ ಕ್ಲಿಯರ್ ಆಗುತ್ತಲ್ಲ.
ಅಂಬಿಗೆ ನಿಧಾನಕ್ಕೆ ಮಾತಾಡಿ ಅಭ್ಯಾಸ ಆಯಿತಾ. ನನಗೆ ಆ ಥರ ಇಲ್ಲವೇ ಇಲ್ಲ ಗೈಸ್. ನನಗೇನಿದ್ರು ಕೂಡ ಇವಾಗ ನಿಲ್ಲಿಸಿ ನಿಲ್ಲಿಸಿ ಮಾತಾಡ್ತಾರೆ ನೋಡ್ರಿ. ಏನು ಗೊತ್ತಾ, ಏನಾಯಿತು ಗೊತ್ತಾ, ಈ ರೀತಿ ಅಂಥವ್ರು ಕಂಡ್ರೆ ನನಗೆ ಬೆಂಕಿ ಬೆಂಕಿ ಹತ್ಬಿಡುತ್ತೆ ನನಗೆ. ಏನಿದ್ರು ಒಂದೇ ಲೈನಲ್ಲಿ ಟಕ್ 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 ಅಂತ ಹೇಳಿ ಮುಗಿಸ್ಬಿಡ್ಬೇಕು. ಆ ಕ್ಯಾಟಗರಿಗೆ ಸ್ವಲ್ಪ ಅಂಬಿ ಸೇರ್ತಾನೆ. ನಾನು ತುಂಬ ಮಾತಾಡ್ತೀನಿ, ಅವ್ನು ಕಮ್ಮಿ ಮಾತಾಡ್ತಾನೆ.
ಏನಿಲ್ಲ, ಎಷ್ಟು ಮಾತಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನೀನು ಅಷ್ಟು ಮಾತಾಡೋದಕ್ಕೂ ಒಂದು ಚಿಕ್ಕದಾಗಿ ಮಾತಾಡೋದಕ್ಕೂ ವ್ಯತ್ಯಾಸ ಅಷ್ಟೇನಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ.
ಹಂಗಾರೆ ಇಂಡೈರೆಕ್ಟಾಗಿ ನಾನು ಮಾತಾಡೋದೆಲ್ಲ ಯೂಸ್ಲೆಸ್ ಅಂತ ಹೇಳ್ತೀನಿ.
ಇಲ್ಲ, ನೀನು ಹೇಳ್ದಲ್ಲ ಮತ್ತೆ ನನಗೆ, ಅದಕ್ಕೋಸ್ಕರ ನೀನು ಸುಮ್ಮನೆ ಕಿರಿಸ್ತಾ ಇರು. ನಾನು ಸುಮ್ಮನೆ ನೀನು ಅಷ್ಟು ಮಾತಾಡೋದಕ್ಕೆ ನಂಗೆ ಚಿಕ್ಕದಾಗಿ ಒಂದು ಆನ್ಸರ್ ಕೊಟ್ಟು ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ.
ಇನ್ಮೇಲೆ ನಾನು ಮಾತಾಡಲ್ಲ.
ಹಾಂ,
ಇನ್ಮೇಲೆ ನಾನು ವ್ಲಾಗಲ್ಲಿ ಏನು ಮಾತಾಡಲ್ಲ.
ವ್ಲಾಗಲ್ಲಿ ಮಾತಾಡಿ, ಡೈರೆಕ್ಟಾಗಿ ಮಾತಾಡಬೇಡ ಪ್ಲೀಸ್.
ಹಂಗಾರೆ ಡೈರೆಕ್ಟಾಗಿ ಮಾತಾಡಿದ್ರೆ ಏನಾಗುತ್ತೆ?
ಡೈರೆಕ್ಟಾಗಿ ಇದ್ರಕ್ಕಿಂತ ಡಬಲ್ ಮಾತಾಡ್ತೀಯಲ್ಲ, ಅದಕ್ಕೆ ಹೇಳಿದೆ.
ಹಾಂ, ನಾನು ಮಾತಾಡ್ತೀನ, ನೀನು ಮಾತಾಡ್ತೀಯ ಡೈರೆಕ್ಟಾಗಿ ಜಾಸ್ತಿ?
ನೀನು ಮಾತಾಡಲಿಲ್ಲ ಅಂದ್ರೆ ನಾನು ಹೆಂಗೆ ಮಾತಾಡೋಕೆ ಸಾಧ್ಯ ಹೇಳು?
ಅಪ್ಪಾ ದೇವ್ರೆ, ನನ್ನ ಮೊಬೈಲ್ ನೋಡೋಣ ಬಂದ್ಬಿಟ್ಟು ಏನು ಮಾಡ್ತಾನೆ ಗೊತ್ತಾ ವಯಸ್? ಸುಳ್ಳು ಹೇಳ್ತಲ್ಲ ಅವ್ನು, ಎಷ್ಟು ಸುಳ್ಳು ಹೇಳ್ತಾನಂದ್ರೆ ಈ ವ್ಲಾಗಲ್ಲಿ. ನೀನು ನಿಜ ಹೇಳ್ಬಿಟ್ಟು ನಾನು ಮೊಬೈಲ್ ನೋಡೋಣ ಬಂದ್ಬಿಟ್ಟು ಮೊಬೈಲ್ ಕಿತ್ಕೊಬಿಟ್ಟು ಮೊಬೈಲ್ ನೋಡ್ತಾ ಇರ್ತೀಯ ಮೂರೊತ್ತು ಅಂತ ಹೇಳ್ಬಿಟ್ಟು ಮಾತಾಡ್ಸ್ಕೊಂಡು ಕುತ್ಕೊಂತಾನೆ. ನೈಟ್ ಮಲ್ಕೋಬೇಕಾದ್ರೆ ಕೂಡ ಏನಾದರೂ ಎದ್ದಳೆ, ನಾನು ಮಾತಾಡ್ತಿದ್ದೀನಿ ತಾನೆ ಕೇಳಿಸ್ಕೊ ಎದೋಳು ಅಂತ ಹೇಳಿ ಏನೇನೋ ಎತ್ತಿ ಮಾತಾಡ್ತಾ ಇರ್ತಾನೆ. ಅಂತಂದ್ರೆ ನನಗೆ ಜಾಸ್ತಿ ಮಾತಾಡ್ಚ ಅಂತ ಹೇಳ್ತಾನೆ.
ಆಯ್ತು ಬಿಡು, ಯಾರು ಮಾತಾಡಿದ್ರೇನು.
ಮೆತ್ತಗೆ ರೆಕಾರ್ಡ್ ಮಾಡಿರ್ತೀನಿ ಕಣೋ, ನೀನು ನನ್ನ ತಲೆ ತಿನ್ನೋದು, ನೀನು ಹಂಗೆ ಬೈದು ಬೈದು ಮಾತಾಡ್ಸೋದು ಅದೆಲ್ಲ.
ಹ್ಞೂ ಸರಿ, ಟೈಮ್ ಆಗ್ಬಿಟ್ಟಿದೆ. ಬೇರೆ ಮುಖ ಎಲ್ಲ ಚಿಕ್ಕಿ ಚಿಕ್ಕಿ ಬರ್ತಾಯಿದ್ದಾವೆ.
ಯಾಕಂದರೆ ಕ್ಲಾರಿಟಿ ಇಲ್ಲ.
ಕ್ಲಾರಿಟಿ ಏನಕ್ಕೆ ಕ್ಲಾರಿಟಿ ಇದೆ, ಬಟ್ ಲೈಟಿಂದ ಕ್ಲಿಯರಿಟಿ ಉಂಟಾಗ್ತಿದೆ.
ಇದೊಂದು ಗುಳ್ಳೆ ಆಗ್ಬಿಟ್ಟಿದೆ
ನಮ್ಮದು ಇಷ್ಟೇ ಸಿಂಪಲ್ ಬ್ಲ್ಯಾಕ್ ಅಷ್ಟೇ. ಮಿಕ್ಕಿ ನೀನು ಮಾತಾಡ್ಕೊ, ನಾನು ಹೇಳಿದ್ದೀನಿ.
ಅಷ್ಟೇ. ನೀನೇ ಎಂಡ್ ಮಾಡಾಯ್ತು ವಿಡಿಯೋ.
ಹಾಂ, ಇಲ್ಲ, ನೀನೇ ಮಾಡ್ಬೇಡ, ನಿಂದೇ ಸರಿ.
ಎಂಡ್ ಮಾಡಿ ವಿಡಿಯೋ. ಇಲ್ಲ, ನಾನು ಮಾಡಲ್ಲ, ಯಾಕಂದ್ರೆ ನಾನು ಜಾಸ್ತಿ ಮಾತಾಡ್ತೀನಲ್ಲ, ನೀನೇ ಮಾಡು.
ಓಕೆ, ಇದು ನೋಡಿರಿ, ನಂಗೆ ಬರಲ್ಲ ನಿಜವಲ್ಲ, ನೀನೇ ಹೇಳ್ಬಿಡು.
ಇಲ್ಲ, ನಾನು ಹೇಳ್ಕೊಡ್ತೀನಿ ಹೇಳು.
ಏ ಇಲ್ಲ, ನಿಜ ಹೇಳು.
ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಇಲ್ಲ ಹೇಳು.
ಇಲ್ಲ, ಹೇಳು ನೀನು.
ಏ ನಾನೇ ಕೇಳೋಣ, ನೀನು ಹೇಳು.
ಇಲ್ಲ, ಹೇಳು. ಈ ವಿಡಿಯೋ ಇಷ್ಟ ಆದರೆ
ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಅಷ್ಟೇ.
ಓಕೆ,
ಎಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you in the next vlog.
see bye.
Bye.